ಬಟ್ ಕನ್ನಡ ನೆಲದಲ್ಲಿ ಮಗ ಹೀರೋ ಆಗಿ ಎಂಟ್ರಿ ಕೊಡ್ತಿದ್ದಾನೆ, ಹೀರೋ ಆಗಿ ಬರ್ತಿದ್ದಾನೆ ಅಂದಾಗ ಅದರದ್ದು ಕುತೂಹಲ ಬೇರೆ ಮತ್ತು ಅದ್ರದ್ದು ಎಕ್ಸೈಟ್ಮೆಂಟ್ ಬೇರೆ. ಅವಾಗಿನ ಕ್ಷಣ ಹೇಗಿತ್ತು? ಫುಲ್ ಫ್ಲೆಡ್ಜ್ ಹೀರೋ ಮಗ ಬರ್ತಿದ್ದಾನೆ ಈಗ,
ಅಫ್ಕೋರ್ಸ್ ಡೆಫಿನೆಟ್ಲಿ ಅದು ಒಂದು ಆ ಸಿನಿಮಾ ಹೇಗಾಗುತ್ತೆ ಏನು ಅಂತ ನಮಗೂ ಅಷ್ಟು ಅಂದಾಜಿರಲಿಲ್ಲ.
ನೀವು ಬಂದು ಇಪ್ಪತ್ತು ವರ್ಷ ಆದ್ಮೇಲೆ ಅದು. ಹ್ಞೂ ಕರೆಕ್ಟು.
ಹೊಸ ನಿರ್ದೇಶಕರು, ಹೇಗಾಗುತ್ತೋ ಏನು ಅಂತ. ಬಟ್ ಚೆನ್ನಾಗಿ ಬಂತು ಸಿನಿಮಾ.
ಸೂಪರ್ ಡೂಪರ್ ಅಲ್ಲದೆ ಇದ್ರೂ ನೋಟಿಸಬಲ್, ಓಯ್ Mayur Patel ಒಬ್ಬ ನಾಯಕ ನಟ ಇದ್ದಾನೆ ಅಂತ ಗುರುತಿಸ್ಬೇಕಾಗೋಯ್ತು ಅದು.
ಹೌದು, ಎಸ್. ಅದು ಬರ್ತಾ ಇದ್ದಂಗೆ ಇಮಿಡಿಯೇಟ್ ಗುನ್ನ, ಉಡೀಸ್, ಆಮೇಲೆ ನಾನು ಇದನ್ನು ಮಾಡಿದ್ನಲ್ಲ love
ಹೌದು ಹೌದು, ಮಾಸ್ ಫಿಲಮ್ಗಳೇ,
love story
story, ಏಕ್ ದೂಜೆ Ke Liye.
love story ಅದು ದೊಡ್ಡ breakthrough. Love story is breakthrough, love story breakthrough.
ಹೌದು.
It has released even in Tamil also, Kannada and Tamil.
ನಾವು ಪೂರ್ತಿ ಎಫ್ M ರೇಡಿಯೋದಲ್ಲಿ ಇದ್ವಿ ಆಗ ಲವ್ ಸ್ಟೋರಿ ಸಿನಿಮಾದ ಹಾಡು ರಿಂಗ್ ಅಂತ ಪ್ರತಿದಿನ ಅದು ಇರ್ತಾ ಇತ್ತು, because ಅಷ್ಟು ಚಂದ ಇತ್ತದು, ಜನಕ್ಕೆ ಇಷ್ಟಪಡ್ತಿದ್ರು.
ಹ್ಞೂ, ಹೌದು. ಇವನು ಉತ್ತರ Karnataka ಕಡೆ ಹೋದರೆ ಈಗಲೂ ಆ ಲವ್ ಸ್ಟೋರಿ Mayur Patel ಅಂತಲೇ ಕರೆಯೋದು.
ಏನು ಈವಾಗಲೂ ಎಲ್ ಎಲ್ಲೇ ಹೋಗಲಿ, ಎಲ್ ಯಾರು ಆ ಕಡೆಯವ್ರು ಯಾರೇ ಇದ್ರೂ ಕರೆಯೋದೇ ಲವ್ ಸ್ಟೋರಿ Mayur Patel ಅಂತಲೇ ಕರೆಯೋದು. ಲವ್ ಸ್ಟೋರಿ ಹೀರೋ ಫಿಕ್ಸ್ ಅವರು.
ಹಾಂ ಅದು ಹಾಂ ಹಾಂ
ಅವ್ರ ಹೆಸರು ಜ್ಞಾಪಕ ಬರಲಿಲ್ಲ, ಯಾಕಂದರೆ ನಾನು ಒಂದಷ್ಟು ವರ್ಷ ಗ್ಯಾಪ್ ತೊಗೊಂಡಿದ್ದರಿಂದ ಜ್ಞಾಪಕ ಸುಮ್ಮನೆ ಹಂಗೆ ಆವಾಗವಾಗ ಲವ್ವರ್ಸ್ ಮೇಲೆ ನೀವು ಬೇಜಾರು ಮಾಡ್ಕೊಳ್ಳೋದಿದ್ದಿದ್ದೆ.
ಯಾಕೆ
ಸೊ ಹಂಗೆ ನಮ್ಮ ಲವ್ ಮೇಲೆ ನಾವು ಬೇಜಾರು ಮಾಡ್ಕೊಂಡಿದ್ವಿ. ಇವಾಗ ತಿರ್ಗಾ ವಾಪಸ್ಸು ಅವಳು ತಿರುಗಿ ನೋಡಿದಾಳೆ, ನಾವು ಓಕೆ ಅಂದರೆ ತಿರ್ಗಾ ಅದಕ್ಕೆ ಮತ್ತೆ
ಅದು ನಿಮಗಷ್ಟೇ ನೋವಲ್ಲ, ನೋಡುಗರಿಗೂ ನೋವು, ನಮ್ಮ ಜ ನಮ್ಮ ಥರ ಇರೋ ಗೆಳೆಯರಿಗೂ ನೋವೇ ಅದು ಯಾವಾಗಲೂ, ಆಲ್ವೇಸ್ ಬೀನ್. Because ನಾವೇ ಎಷ್ಟೋ ಸರಿ ಸುಮ್ಮನೆ ಕಿಚಾಯಿಸೋಕ್ಕೂ ಕೇಳಿದುಂಟು, ವೇ ಏನು ಮಾಡ್ತಿದ್ದೀರಾ, ಎಲ್ಲಿ ಪತ್ತನೇ ಇಲ್ಲ ಅನ್ನೋ ಅನ್ನೋ ಲೆಕ್ಕ ಅದು ಯಾವಾಗಲೂ.
ಹೌದು, ಕೇಳ್ತಿರ್ತಾರೆ ಈಗಲೂ ಅವರಿವರು.
because most busiest person personality ನೋಡಿದ್ದು ನಾವು ಯಾವಾಗಲೂ. ಅಂದರೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಇತ್ತು, ಆ್ಯಕ್ಟಿಂಗ್ ನಡೀತಾ ಇತ್ತು, ಹೀರೋ ನಡೀತಾ ಇತ್ತು, ನಾವು ನೋಡ್ತಿದ್ವಿ. All of A sudden
ಅಲ್ಲ, ಈಗ ಇತ್ತೀಚೆಗಂತೂ ತುಂಬ ಜನ ನಮ್ಗೆ ಹೊಸ ಹೊಸ ಸಿಕ್ಕಿದವರೆಲ್ಲ, ಎಲ್ಲಿ ಸರ್ ನಿಮ್ಮ ನಿಮ್ಮದು ಸಿನಿಮಾಗಳಿಲ್ಲ, ನಿಮ್ಮ ಮಗಂದು ಸಿನಿಮಾಗಳಿಲ್ಲ ಅಂತ ಕೇಳ್ತಾರೆ.
ಇಲ್ಲ. ನಾನು ಎಲ್ರಿಗೂ ಒಂದು ನೀಟಾಗಿ ಹೇಳ್ಬಿಟ್ಟಿದ್ದೀನಿ.
ನಾನು ಅವ್ರಿಗೇನು ಹೇಳ್ತೀನಿ ಅಂದರೆ, ನೀವು ನೋಡ್ತಾ ಇಲ್ಲ ಅಷ್ಟೇ, ಆ ಸಿನಿಮಾ ಬಗ್ಗೆ ಕ್ರೇಜ್ ಕಮ್ಮಿ ಆಗ್ಬಿಟ್ಟಿದೆ ಜನಕ್ಕೀಗ. ಮೊದಲಾದರೆ ಎಲ್ಲರಿಗೂ from a layman to a learned person ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಇದ್ದಿದ್ದು ಸಿನಿಮಾ ಮಾತ್ರನೇ.
ಹ್ಞೂ ಹ್ಞೂ
ಯಾವುದೋ ಒಂದು ಸಿನಿಮಾ ಪ್ರಾರಂಭ ಆಗ್ತಿದೆ ಅಂದರೆ ಮುಹೂರ್ತ ದಿನದಿಂದ ಇಂಥದ್ದೊಂದು ಸಿನಿಮಾ ಪ್ರಾರಂಭ ಆಗ್ತಿದೆ, ಅದಕ್ಕೆ ಇಂಥ Director ಅಂತ, ಇವ್ರು Music Director ಮತ್ತು ಇಂಥ ಲಿರಿಕ್ಕು Writer ಇವ್ರು ಬರೆದಿದ್ದಾರೆ ಅಂತ ಹಾಡು ರೆಕಾರ್ಡಿಂಗ್ ಆಗ್ತಿದೆ, ಈ ರೀತಿಯ ಒಂದು ಕುತೂಹಲಗಳಿರ್ತಾಯಿತ್ತು.
ಹ್ಞೂ
ಇನ್ನೂರ ನಲವತ್ತೆಂಟು ಸಿನಿಮಾ ಬಿಡುಗಡೆ ಆಗಿದೆ ಈ ಇಪ್ಪತ್ತ್ನಾಲ್ಕನೇ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ. ಇನ್ನೂರ ನಲವತ್ತೆಂಟು ಸಿನಿಮಾ, Kannada Cinema. ಯಾವ್ದಾರ ಒಂದು ಸಿನಿಮಾ ನಿಂತಿದ್ದೇಳಿ.
ನಾನು ನೆನಪಿಸ್ಕೊಳಕ್ಕೆ ಮೂರ್ನಾಲ್ಕು ಸಿನಿಮಾ ಅಷ್ಟೇ
ನಮ್ಮ ಸಿನಿಮಾ ಇಪ್ಪತ್ತೈದು ದಿನ ಓಡ್ತು, ಇಪ್ಪತ್ತೆಂಟು ಫೋರ್.
ಅಲ್ಲ, ಅದನ್ನ ಅದು ಬಿಟ್ಬಿಡಿ, ಇವಾಗ ಇಪ್ಪತ್ತೈದರಲ್ಲಿದ್ದೀವಿ, ಬರೀ ಜಾನ್ವರಿ ಫೆಬ್ರವರಿ
ಹ್ಞೂ
ಸರ್.
ಹಾಂ ಹದಿಮೂರು ಸಿನಿಮಾ ರಿಲೀಸ್ ಆಗಿದೆ.
ವಾರಕ್ಕೆ ಎಂಟು ಫಿಲಮು, ವಾರಕ್ಕೆ ಹದಿಮೂರು ಫಿಲಮ್ ರಿಲೀಸ್ ಆಗಿದೆ. ವಾರಕ್ಕೆ ಹದಿಮೂರು, ಎಂಟು.
ಸೊ ಆಲ್ಮೋಸ್ಟ್ ನೂರ ಚಿಲ್ಲರೆ ಸಿನಿಮಾಗಳು ಜಸ್ಟ್ ಇನ್ ಏಯ್ಟ್ ವೀಕ್ಸ್.
ಹಾಂ
ಅಂದರೆ ಇನ್ನೂ ನಮಗೆ ಎಷ್ಟು ತಿಂಗಳು ಇದೆ, ಇನ್ನೂ ಹತ್ತು ತಿಂಗಳಿದೆ, ಇನ್ನು ಹತ್ತು ತಿಂಗಳಿಗೆ ಇನ್ನೆಷ್ಟು ಸಿನಿಮಾ ಬರ್ಬೋದು ಯೋಚನೆ ಮಾಡಿ.
ಜನ ನಿರ್ಮಾಪಕರು ಗೊತ್ತಿದೆ, ಈಗ ನಾವು ಏನೋ ಒಂದು ಪದಾರ್ಥ ತಯಾರಿಸ್ತೀವಿ ಹತ್ತು ರೂಪಾಯಿಗೆ, ಹತ್ತುವರೆ ರೂಪಾಯಿಗಾರು ಯಾರು ತಗೊಳ್ಳೋನು ಇರಬೇಕಲ್ವ ಅಂತಾರೆ.
ಏನು ಕಾಮನ್ ಡಿಸ್ಕಷನ್ ಏನು ಸಿನಿಮಾಗಳ ಬಗ್ಗೆ?
ಇಲ್ಲ, ಇವತ್ತಿನ ರಂಗ ಈ ಟ್ರೆಂಡಲ್ಲಿ ಏನು ಮಾಡ್ಬೋದು, ಯಾವ ಥರ ಸಿನಿಮಾ ಮಾಡ್ಬೋದು.
ಕಾಮನ್ ಟ್ರೆಂಡ್ ಬಗ್ಗೆ ಏನು ಏನು ನಡೀತಿರುತ್ತೆ ಇಬ್ಬರ ಬಗ್ಗೆ, ಇಬ್ಬರು ಜ
ಈಗ ನಾವಂತೂ ನಾವು ತೀರ್ಮಾನ ಮಾಡಿರೋದೇನಪ್ಪ ಅಂದರೆ ಪ್ಯಾನ್ ಏ ಕ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಕು ನೆಕ್ಸ್ಟ್ ಏನೇ ಮಾಡಿದ್ರು.
ಅಂದರೆ ನನ್ನದು ಅವ್ರದ್ದು ಡಿಸ್ಕಷನ್ ಮಧ್ಯದಲ್ಲಿ ಏನು ಹೇಳ್ತೀವಿ ಅಂದರೆ, ಏನು see we are all old school people ಅಂತ ಒಂದು, ನೀವು ನೈಂಟೀಸಿಂದ ಬಂದಿದ್ದೀರಾ, ನಾವು ಟೂ ತೌಸಂಡಿಂದ ಬಂದಿದ್ದೀನಿ.
ಹ್ಞೂ
ಇವತ್ತಿನ ಯೋಚನೆ ಇವತ್ತಿನ ಜನ್ರೇಷನ್ದು ಬೇರೆ ಇರ್ತದೆ. ಬಟ್ ವಾಟ್ಸೆವರ್ ಅದ್ರ ತಕ್ಕನಂಗೆ ನಾವು ಅಪ್ಗ್ರೇಡ್ ಆಗಬೇಕು. ಸಿನಿಮಾ ಬಗ್ಗೆ ಇನ್ನೊಂದಷ್ಟು ತಿಳ್ಕೊಳ್ಳೋಣ, ಆಯಿತಾ?
ಹಾಂ
ಮೊದಲನೇ ಫೇಸು ಮಯೂರಂದು ಮುಗಿದೋಯ್ತು, ಇವಾಗ ಎರಡನೇ ಫೇಸ್ ಸ್ಟಾರ್ಟ್ ಆಗಿದೆ.
ಹ್ಞೂ
ಅದಕ್ಕೆ ಇವಾಗ ನಾನು ಮತ್ತೆ ಇವಾಗ ಪೆಪೆ ಮಾಡಿದೆ, ಇವಾಗ ಮತ್ತೊಂದು ಸಿನಿಮಾ ಮಾಡ್ತೀನಿ, ಮತ್ತೊಂದು ಸಿನಿಮಾ ಮಾಡ್ತೀನಿ, ಇವಾಗ ಬ್ಯಾಕ್ ಟು ಬ್ಯಾಕ್ ಇನ್ನೊಂದು ಸಿನಿಮಾ ಮಾಡ್ತೀನಿ.
ಹ್ಞೂ
ಇದರಲ್ಲಿ ನಾನು ಕಲಿತಾ ಹೋಗ್ತೀನಿ, ಹೆಂಗೆ ಮಾಡೋದು, ಏನು ಮಾಡೋದು, ಎತ್ತ ಮಾಡೋದು.
ಸೊ ಬರೀ ಆ್ಯಕ್ಟಿಂಗ್ ಅಷ್ಟೇ ಮಾಡ್ತಿಲ್ಲ, ಬ್ಯಾಕ್ ಎಂಡಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ ನೀವು.
ಮಾಡಲೇಬೇಕಲ್ಲ. ಇವತ್ತು ನೋಡಿ, ಒಬ್ಬ ಕಲಾ, I tell you ಒಂದು ಸಿಂಪಲ್ ಕಾನ್ಸೆಪ್ಟ್ ನಿಮಗೆ, ನಿಮ್ಗೆ ಗೊತ್ತಿಲ್ದಿರೋದೇನೂ ಅಲ್ಲ. ನೀವು ಇಷ್ಟು ವರ್ಷ ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದೀರಾ, ನಿಮ್ಗೆ ಎಲ್ಲ ಥರದ ಸ್ನೇಹಿತರುಗಳಿದ್ದಾರೆ, ನಿಮ್ಗೆ ಗೊತ್ತಿರೋ ವಿಷಯನೇ. ನಾನು ಹೇಳೋದೇನೆಂದರೆ, ಇವತ್ತು ಒಬ್ಬ ಸಿನಿಮಾ ಹೀರೋ ಆಗಬೇಕು, ಇಲ್ಲ ಒಬ್ಬ ಕ ಅದರಲ್ಲಿ ಒಂದು ಮೇನ್ ಪಾತ್ರಧಾರಿ ಆಗಬೇಕು ಅಂದರೂ ಕೂಡ ನಿಮಗೆ ಬರೀ ಓದ, ಸ್ಕ್ರಿಪ್ಟ್ ಕೊಟ್ಟರು ಸ್ಕ್ರಿಪ್ಟ್ ಓದದ, ಆ್ಯಕ್ಷನ್ ತಕ್ಷಣ ಆ್ಯಕ್ಟಿಂಗ್ ಮಾಡಿದೆ ಎದ್ದು ಬಂದ, ಇದು ನಡೆಯೋದಿಲ್ಲ ಇವತ್ತು.
Agree.
You have to do what is ನಿಮ್ಮ ಕೈ ಮೀರಿ ನಿಮ್ಗೆ ಆ ಸಿನಿಮಾಗೋಸ್ಕರ ಏನು ಮಾಡ್ಬೇಕು ಮಾಡಬೇಕು. ಇನ್ಕ್ಲೂಡಿಂಗ್ ಸಿನಿಮಾ ರಿಲೀಸ್ ಟೈಮ್ಗಾಗಿರ್ಬೋದು, ರಿಲೀಸ್ ಮುಂಚೆ ಇರ್ಬೋದು. ಒಂದು ಸರಿ ಸಿನಿಮಾ ಸ್ಟಾರ್ಟ್ ಆಯಿತು ಅಂದರೆ ಅದು ರಿಲೀಸ್ ಥಿಯೇಟ್ರಲ್ಲಾಗಿ ಅದು ಎಷ್ಟು ದಿವಸ ಓಡುತ್ತೆ, ಅಲ್ಲಿಂದ ಹೊರಗೆ ಬರೋಕ್ಕೆ ಬರೋವರೆಗೂ ನೀವು ಅದ್ರ ಪಾತ್ರಧಾರಿ, ನೀವು ಅದ್ರ ಜೊತೆಗೇ ಇರಬೇಕು, ಅದ್ರ ಜೊತೆಗೇ ಜರ್ನಿ ಮಾಡಬೇಕು. ಅದ್ರ ಬಗ್ಗೆ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ನಿಮ್ಗೆ ಗೊತ್ತಿರೋಂಥವ್ರಿಗೆ ಒಂದಷ್ಟು ವಿಷಯಗಳನ್ನ ತಲುಪಿಸ್ತಾ ಇರಬೇಕು.
ಹ್ಞೂ ಕರೆಕ್ಟು.
ಇದು ಒಬ್ಬ ಕಲಾವಿದನ ವಿಷಯ ಆಗೋಯ್ತು.
ಹ್ಞೂ
ಜೊತೆ ಜೊತೆಗೆ ನೀವು ಮಾರ್ಕೆಟಿಂಗ್ ವಿಷಯ ಬಂದರೆ ಹೆಂಗೆ ಮಾಡ್ತಾರೆ, ಯಾರು ಯಾವ ಥರ ಮಾಡ್ತಾರೆ, ಯಾವ ಥರ ಇವರು ದುಡ್ಡು ಇವಾಗ ಇಷ್ಟು ಖರ್ಚು ಮಾಡಿ ಇದು ಒಂದು ಸಿನಿಮಾ ಒಂದು ಐದು ಕೋಟಿ ಹಾಕ್ತಾಯಿದ್ದಾರೆ, ಹೆಂಗೆ ತೆಗಿತಾರೆ ಇವರು ಅನ್ನೋದು ನಮಗೂ ಒಂದು ಕುತೂಹಲ ಇರುತ್ತೆ. ಯಾಕಂದರೆ ಮುಂಚೆ ನಾವು ಪ್ರೊಡಕ್ಷನ್ ಮಾಡಿದ್ದೀವಿ, ಮುಂದಕ್ಕೆ ನಾವು ಮಾಡಬೇಕು ಅಂತ ಕಲಿಬೇಕಲ್ಲ.
ಕರೆಕ್ಟ್. ಬಟ್ you tell ಅಮ್ಮಗೆ ಅಪ್ಪ ಬೇಡ ಸುಮ್ಮನಿರಪ್ಪ ಈಗ ಮಾಡು.
ಬೇಡ ಇವಾಗ ಬೇಡ ಸುಮ್ಮನೆ ಇರಿ ಅಂತೀನಿ. ನಿಮ್ಗೆ ಅಷ್ಟು ಇಷ್ಟನಾ ನಿಮ್ಗೆ
ಹಾಗಾಗಿ ಕರೋನಾ
ಹಾಂ
ಅಷ್ಟು ಇಷ್ಟನಾ
ಆದಮೇಲೆ
ಹಾಂ
ಹೇಳಿ, ಯಾವ್ದಾರ ಒಂದು ಒಳ್ಳೆ ಕತೆ ಹೇಳಿ. ಮೊನ್ನೆ ಒಂದು ಕತೆ ಹೇಳಿದ್ರು, ಆ ಕತೆನ ಮಾಡಿದೆ, ನಾನು ಆ್ಯಕ್ಟ್ ಮಾಡಿದೆ, ಡೈರೆಕ್ಷನ್ ಮಾಡಿದೆ, ಮಾಡಿದ್ದೀವಿ.
ಹಾಂ ಓಕೆ ಓಕೆ
It is a basically ಒಂದು ಒಂದು half bridge kind of a cinema where education is ಮುಖ್ಯ.
ಹಾಂ okay
ಅಂದರೆ ನೀವು ಯಾವುದೇ ಹಂತದಲ್ಲಿ ಏನೇ ಇರ್ಬೋದು ನಿಮ್ಮ ಜೀವನದಲ್ಲಿ, ಓದಿದ್ರೆ ನೀವು ಏನು ಬೇಕಾದ್ರೂ ಸಾಧಿಸ್ಬೋದು ಅನ್ನೋದು ಒಂದು
ಹಾಂ ಅದಕ್ಕೆ ಹಾಂ ಪೂರಕ.
ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಎಷ್ಟೋ ಜನರಿಗೆ ಸಣ್ಣ ವಯಸ್ಸಲ್ಲಿ ಏನೇನೋ ಕಾರಣಕ್ಕೆ ಓದಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು.
ಒಂದು ಮಾರಲ್ ಆಫ್ the story. ಹ್ಞೂ ಓದಲಿಕ್ಕಾಗಿರಲ್ಲ. ಎನಿ ಎನಿ age you can.
ಈಗ ನನ್ನನ್ನೇ ತೊಗೊಳ್ಳಿ, ನಾನು ಡಾಕ್ಟ್ರೇಟ್ ಇನ್ ಲಿಟ್ರೇಚರ್ ಈ ವಯಸ್ಸಲ್ಲಿ ಮಾಡಿದ್ದೀನಿ. ಅದು
ಎಷ್ಟಾಗಿದೆ ನಿಮ್ಗೆ? ಜಸ್ಟ್ ಇವಾಗ ಫಿಫ್ಟಿ ದಾಟಿ ಫಿಫ್ಟಿ ಒನ್ನು
ಅಷ್ಟೇ. ನನಗೇನು ವಯಸ್ಸು, ಎಲ್ರಿಗೂ ಮುಂದೆ ಹೋಗೋದು, ನನಗೆ ಹಿಂದೆ ಹೋಗುತ್ತಪ್ಪ ಅಷ್ಟೇ.
Oh, how old are you sir? ಹೇಳಿ, ಎಷ್ಟು ವಯಸ್ಸು ನಿಮಗೀಗ?
ಅದೇ ಹೇಳಿದೆ ಫಿಫ್ಟಿ ಒನ್ನು ಆಯಿತಾ.
ನೋಡಿ, ಅದೆಲ್ಲ ಕೇಳಬಾರ್ದು.
ಈ ಕತೆ ನಾನು ಯಾವಾಗ ಸ್ಕೂಲಲ್ಲಿ ಓದ್ತಿರ್ಬೇಕಾದ್ರೆ ನೋಡಿದ್ದದು, ಆಂಧ್ರ ಹೆಂಡತಿ ಅಪ್ಸೆಟ್.
ಈಗ ಪ್ರಶ್ನೆ ಏನು ಗೊತ್ತಾ?
ಸೊ ಅದಕ್ಕೆ
ಸೊ ಆಯಿತು, ಹೆಚ್ಚು ಕಮ್ಮಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ ಆಯಿತು ಅದು ರಿಲೀಸಾಗಿ.
ಹೌದು.
ಅಂದರೆ
ಇನ್ನೂ ಜಾಸ್ತಿ ಅದು ninety eight
ಏ ಇಲ್ಲ ಇಲ್ಲ, ನಾನು ಫಾರ್ಟಿ. ಇಲ್ಲ ಇಲ್ಲ,
ನೋ ನೋ ಟೂ ತೌಸಂಡ್ ಇರಬೇಕದು.
ninety ninety nine ಅಲ್ಲಪ್ಪ,
ಯಾವ ಸಿನಿಮಾ ಯಾವ ಸಿನಿಮಾ?
ಆಂಧ್ರ ಅಂತೆ, ಹೌದು,
ಆಂಧ್ರ ಹೇಳ್ತಿ
ಆಂಧ್ರ ಹೆಂಡತಿ.
Ninety nine.
ಹಾಂ, ಆರೆಂಜು ಅಲ್ಲ ಬಿಡ, ನಾವೆಲ್ಲ.
ನೈಂಟಿ ಏಯ್ಟ್ ನೈಂಟಿ
ನಾನು ನೈಂಟಿ ಏಯ್ಟಲ್ಲಿ ಆಕ್ಸಿಡೆಂಟ್ ಆಗಿದ್ದು ನನಗೆ, ನೈಂಟಿ ನೈನಲ್ಲಿ ರಿಲೀಸು.
ಹಾಂ ಹೌದು, ಕರೆಕ್ಟು. ನಾವು ಅವಾಗ ತಾನೇ ಸ್ಕೂಲಿಂಗ್ ಮುಗಿಸಿ ಕಾಲೇಜ್ ಲೆವೆಲಲ್ಲಿ ಇದ್ವಿ ನಾವು.
ಹ್ಞೂ ಅರೌಂಡ್ ಟೂ ತೌಸಂಡ್ ಅಂದ್ಕೊತೀನಿ, ನನಗೇ ನೆನಪಿಲ್ಲ ಅದು.
ಕಾಲೇಜ್ ಲೆವೆಲ್, ಹಾಂ, ಕಾಲೇಜ್ ಲೆವೆಲಲ್ಲಿ ಇದ್ವಿ, ಕಾಲೇಜ್ ಲೆವೆಲಲ್ಲಿ.
ಟೂ ತೌಸಂಡ್ ಒನ್ ನಾನು ಬಾಂಬೆ.
ಹಾಂ, ಓಕೆ.
ಸೊ ಹಾಗಾಗಿ ಅದು ರಿಲೀಸ್ ಆಗಿರೋದು ನೈಂಟಿ ನೈನ್ ಟೂ ತೌಸಂಡ್ ಆ ಆ ಟೈಮಲ್ಲಿ ಆಗಿರೋದು, ಮಿಲೇನಿಯಮ್ ಟೈಮಲ್ಲಿ.
ಬಟ್ ನಿಮ್ಮಿಬ್ಬರ ಮಧ್ಯೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬಂದಾಗ
ಇಲ್ಲ, ತುಂಬ ಕಿತ್ತಾಡ್ತೀವಿ, ತುಂಬ ಕಿತ್ತಾಡ್ತೀವಿ, ಸಿಕ್ಕಾಪಟ್ಟೆ ಕಿತ್ತಾಡ.
ಹಾಂ
ಎದ್ದು ಹೋಗ್ಬಿಡ್ತಾನೆ ಅವನು.
ಅಂದರೆ ಫಾರ್ the ರಿಯಾಲಿಟಿ, ಅಂದರೆ ಇದು ಸರಿ ಇದೆಯಾ, ಸರಿ ಆಯ್ತು ನೀವು ಯೋಚನೆ, ಆ ಲೆವೆಲ್ಗೆ ಹೋಗ್ಬಿಟ್ಟಿರ್ತೀವಿ. ಆಯ್ತು ನೀವು ಯೋಚನೆ ಮಾಡಿ, ನಾನು ಹೇಳಿದ ಪಾಯಿಂಟ್ ಯೋಚನೆ ಮಾಡಿ, ಏಯ್ ನೀನೇ ಹೇಳಿದ ಪಾಯಿಂಟ್ ನಾನು ಯಾಕೆ ಯೋಚನೆ ಮಾಡಲ, ನಾನು ಹೇಳಿದ್ದು ನೀನು ಮಾಡು, ಆಯ್ತು ಇಬ್ಬರು ಯೋಚನೆ ಮಾಡಿ ಆಮೇಲೆ ಸಿಗೋಣ ಸಡಕ್.
ಚೆನ್ನಾಗಿದೆ, ಮಜಾ ಇದೆ.
ತಿರ್ಗಾ ಒನ್ ಅವರು ಒಂದೂವರೆ ಅವರು ಆದಮೇಲೆ ಅದೇನು ಯೋಚನೆ ಮಾಡಿದ್ರಾ, ನಂಗೆ ಟೈಮಿಲ್ಲ ಯೋಚನೆ ಮಾಡೋಕ್ಕೆ ಅಂತ.
ಹಾಂ ಹಾಂ ಹಾಂ
ಆಯ್ತು ಊಟಕ್ಕೆ ಸಿಗೋಣ. ತಿರ್ಗಾ ಊಟಕ್ಕೆ ಟೇಬಲ್ ಮೇಲೆ ಕೂತಾಗ ಊಟ ಅಲ್ಲಿ ನಮ್ಮಮ್ಮ ಡೈರೆಕ್ಟ್ ಒಂದೇ ಸರಿ, ನಿಮ್ಮದು ಸಿನಿಮಾ ಮಾತು ಮತ್ತೊಂದು ಮಾತಿದ್ರೆ ಇದೆಲ್ಲ ಟೇಬಲ್ ಮೇಲೆ ನಡೆಯಲ್ಲ, ಅಚ್ಚುಕಟ್ಟವಾಗಿ ಕೂತ್ಕೊಂಡು ಊಟ ಮಾಡಿ ಆಮೇಲೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ.
ಹಾಂ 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 ಊಟ ಮಾಡಿ.
ಅದು main important point, centre point ಅದು.
ಏ ನಾನು ಮದುವೆ ಆದಮೇಲೆ ನನ್ನ ಹೆಂಡ್ತಿ ಭಯ ಬಿದ್ದುಬಿಟ್ಟಿದ್ಲು,
ಯಾಕಂದರೆ ಅಲ್ಲ ಅವಳು
ಏನು?
ಓ ಇವತ್ತು ನಿಮ್ಮ ತಂದೆಗೂ ನಿಮಗೂ ಗಲಾಟೆ ಆಗಿದೆ ಅಂದರೆ ಅಷ್ಟೇ, ಸೊ ಯಾವ ಲೆವೆಲ್ ಕಿತ್ತಾಟ ನಿಮ್ಮದು, ಓ ಮುಗೀತು, ಸೊ ನೀವು ಲಗೇಜ್ ಗಿಗೇಜ್ ಇಟ್ಕೊಂಡು ನೀವು ಆಚೆ ಬರ್ತೀರಾ ಅನ್ನೋ ಲೆವೆಲ್ಗೆ ಆಗೋಗ್ಬಿಟ್ಟಿರುತ್ತೆ.
ಓ, ಅಂದ್ರೆ ಶ್ವೇತಾ ನೋ ಐಡಿಯಾ ಇವೆಲ್ಲ.
ನೋ ಐಡಿಯಾ, No idea.
ಹಾಂ, ಓಕೆ.
ಅದಾಗಿದ್ದು ನೆಕ್ಸ್ಟ್ ಒನ್ ಅವರ್ಗೆ ತಿರ್ಗಾ ಅದೇನೋ ಆಯಿತು ಗೊತ್ತಪ್ಪ ಅಂತ ನಾನು ಫೋನು, ಇಲ್ಲ ಮಗನೇ ಅದೇನು ಗೊತ್ತೇನೋ ಅಂತ ಅವ್ರ ಫೋನು, ಏನ್ರಿ ನಿಮ್ಮಿಬ್ಬರದ್ದು ಏನು ನಡೀತಾ ಇದೆ, ಕನ್ಫ್ಯೂಸ್ ಆಗ್ಬಿಟ್ರು
ಹಾಂ ಹಾಂ
ಅಲ್ಲ, ಇದೆಲ್ಲಕ್ಕಿಂತ ಭಾಳ ಬ್ಯೂಟಿಫುಲ್ ಏನಂತ ಲಂಚ್ ಟೈಮ್,
ಅವರು.
ಹಾಂ, okay.
that is very important ನಿಮ್ಗೆ ಹೇಳಲೇಬೇಕು ನಮ್ಮ ಲೈಫಲ್ಲಿ.
ಏನು? Please.
That is my wife cooks beautiful food. ಅವಳು ಅತ್ಯದ್ಭುತವಾಗಿ ಅಡುಗೆ ಮಾಡ್ತಾಳೆ.
ಹ್ಞೂ,
ಏನೇ ಇದ್ದರೂ ಮರೆತು ನಾವು ಟೇಬಲ್ಗೆ ಹೋಗೇ ಹೋಗ್ತೀವಿ.
ಓಕೆ.
ಮತ್ತು ಅವಳದು ತಿಂದು ಬರೀ ಅದ್ರ ಬಗ್ಗೆ ಅಷ್ಟೇ ಇರ್ಬೇಕು ಚರ್ಚೆ, ನಿಮ್ಮ ಬೇರೆ ಚರ್ಚೆ ಇರಬಾರ್ದು.
ಎಕ್ಸ್ಟ್ರಾ ವಿಷಯ ತೊರಂಗೇ ಇಲ್ಲ.
ಆರಾಮ್ ಆರಾಮಾಗಿ ಕೂತ್ಕೊಳ್ಳಿ,
ಸೊ ಅದನ್ನು ಎಳ್ಕೊಂಡು ಹೋಗೋದು ನಮ್ಮ ಒಳ್ಳೆಯ ಊಟ ಎಷ್ಟೋ ಸಲ. ಬಟ್ ಈವನ್ ಮೈ ನನ್ನ ಆರೋಗ್ಯದ ಗುಟ್ಟು ಅವಳೆ ಒಳ್ಳೆ ಅಡುಗೆ ಮಾಡ್ತಾಳೆ, ಅದ್ಭುತವಾದಂಥ ಅಡುಗೆ.
ಹಾಂ, ಗುಡ್.
So I'm very happy.
no doubt.
ಅದಕ್ಕೆ ಮಿಸ್ಸಸ್ Madan Patel ಅವ್ರು ಏನು ಕಮೆಂಟ್ ಮಾಡ್ತಾರೆ? ರೇ ನಿಮಗೆ ಇನ್ನೂ ನೀವೇನು ಆಗಬೇಕಾಗಿತ್ತು ಒಂದು ಕೊರಗಿಗೆ?
ಬಹುಶಃ ನಮ್ಮ ಆಲೋಚನೆಯಲ್ಲಿ ತಪ್ಪಿದೆಯೋ ಅಥವಾ ನಮ್ಮ ಅದೃಷ್ಟ ಸರಿ ಇಲ್ವೋ, ಅದೃಷ್ಟಕ್ಕೆ ಅದ್ರ ಇಷ್ಟ ಅಂತೆ.
ಹಾಂ,
ಇಲ್ಲ, ನಾನು ನಾನು ಏನೇ ಆಗಲಿ ಇವತ್ತೆಲ್ಲ ನಾಳೆ ನಾನು ಹೇಳ್ಬೇಕಾಗಿರೋದು ಇಷ್ಟೇ ವಿಷಯ. ನಾನು ಮುಂಚೆ ಮಾಡಿರುವಂಥ ಸ್ಕ್ರಿಪ್ಟ್ಗಳು ಸೆಲೆಕ್ಷನ್ is wrong.
ನನ್ನ ಬಗ್ಗೆ ನಾನು ಹೇಳ್ಕೊಬೇಕಂದ್ರೆ ಇಷ್ಟೇ. First first phase of my ಲೈಫಲ್ಲಿ ಒಂದಷ್ಟು ತಪ್ಪುಗಳು ಮಾಡಿದ್ದೀನಿ. ಆಮೇಲೆ ನಾನು ಭಾಳ ಯಂಗೇಜಲ್ಲಿ ಬಂದಿದ್ದರಿಂದ ಆ ಏಜು ಆ ಏಜಿಗೆ ನೀವು ಇದ್ದಕ್ಕಿದ್ದಂಗೆ ಒಂದು ಕಿರೀಟ ಕೊಟ್ಟು, ನೀನೊಬ್ಬ ಕಲಾವಿದ, ನಿನಗೊಂದಿಷ್ಟು ಜನ ಫಾಲೋವರ್ಸು, ನಿನಗೆ ಈ ಥರ ಒಂದು ಡ್ರೀಮ್ ಸ್ಟಾರ್ ಅಂತ ಒಂದು ಹೆಸರು ಕೊಟ್ಬಿಟ್ಟಿದ್ದಾರೆ, ಎಲ್ಲೇ ಹೋದು ಒಂದು ರೆಕಗ್ನೈಸೇಷನ್ನು, ಆ ಓ ಆ ಆರ್ಭಾಟ ಗ್ಯಾ ನನಗೆ ರಿಯಾಲಿಟಿಯಲ್ಲಿ ಹೇಳಬೇಕು ಅಂದ್ರೆ ನನಗೆ ತಡ್ಕೊಳಕ್ಕಾಗಿಲ್ಲ, ಗೊತ್ತಾಗಲಿಲ್ಲ ಅದನ್ನು ಹೆಂಗೆ ಫೇಸ್ ಮಾಡಬೇಕು ಅಂತ. ತುಂಬ ಜನ ಇದ್ದಾರೆ ನನ್ನ ಲಿಸ್ಟಲ್ಲಿ, ಸುಮಾರು ಜನ ಇದ್ದಾರೆ, ಆದರೆ ಅವ್ರು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊತೀನಿ, ಇಷ್ಟೇ ವಿಷಯ. ತಡ್ಕೊಳಕ್ಕಾಗಿಲ್ಲ. ಅದ್ರ ಮೇಲೆ ಯಾವುದ್ಯಾವುದೋ ಸ್ಕ್ರಿಪ್ಟು, ಯಾವುದೋ ಒಂದು ಒತ್ತಡ, ತುಂಬ ಮಾಡಿಬಿಟ್ರೆ ಸೂಪರಾಗಿ ಮಾಡಿ, ಆಯ್ತು ಸರ್ ಮಾಡೋಣ. ಸೊ ಹಿಂಗೆಲ್ಲ ಒಂದಷ್ಟು ರಾಂಗ್ ಸ್ಕ್ರಿಪ್ಟ್ಗಳು, ಸೆಲೆಕ್ಷನ್ಸು, ಆದ್ದರಿಂದ ಏಟು ಬಿದ್ದಿದೆ. ಆಮೇಲೆ ನಾವಾಗ ನಮ್ಮದು ಆ ಲೆವೆಲ್ಗೆ ಮೆಚುರಿಟಿ ಇರಲಿಲ್ಲ. ನೋಡಿದ್ದೆಲ್ಲ ವೈಟ್, ಬಿಳಿಗಿದ್ದಿದ್ದೆಲ್ಲ ಹಾಲು, ಹೌದು ಹಾಲು, ಈ ಥರ ಯೋಚನೆ ಮಾಡ್ಕೊಂಡು ಹೋಗಿದ್ದಷ್ಟು ಒಂದಷ್ಟು ತಪ್ಪುಗಳು ನಾವು ಮಾಡಿದ್ದೀವಿ. ಸೊ ಇದು ನನ್ನ ರೂಟು. ಸೊ ನೋಡಿ, ಇವಾಗ ತಂದೆಯವರಿಲ್ಲ, ಲವ್ ಸ್ಟೋರಿ ಮಾಡು, it's one of the best cinemas, ನಿನಗೆ ಗೊತ್ತಿಲ್ಲ. Nineteen seventy nine Maro Charitram made a history.
ಹಾಂ ಹೌದು,
ನೀನು ಹುಟ್ಟಿದ ವರ್ಷ ಆವಾಗ ಮಾಡಿದಂಥ ಏಕ್ ದುಜೆ ಕೇಲಿ ಹಿಸ್ಟ್ರಿ ಅಂತ ಒಂದು ಹಿಸ್ಟ್ರಿ ಮಾಡಿದ ಸಿನಿಮಾ ತಗೊಂಬಂದು ಕನ್ನಡದಲ್ಲಿ ಮಾಡ್ತಾಯಿದ್ದೀವಿ ಅಂದರೆ ಥಿಂಕ್ ಅಬೌಟ್ it ಅಂತ.
that's love story.
That is love story and it made a huge, ದೊಡ್ಡ ಹೆಸರು ಮಾಡ್ತು, ಒಳ್ಳೆ ಹೆಸರು ಎಲ್ಲವೂ ಕೊಡ್ತು.
Correct.
ತಿರ್ಗಾದ ನಿನ್ನದೇ ನೆನಪು ಮಾಡಿದ್ವಿ, ಸೇಮ್ ಕಾಂಬಿನೇಷನ್. ಅದರಲ್ಲಿ ಲವ್ ಸ್ಟೋರಿಯಲ್ಲಿ ಪ್ರೊಡ್ಯೂಸ್ ಮಾಡಿದರು, ಇದರಲ್ಲಿ ಡೈರೆಕ್ಷನ್ ಮಾಡಿದ್ರು. It was a musical hit cinema. ಇವತ್ತು ಎಲ್ಲೇ ಹೋದ್ರೂ ಸುಮಾರು ಜನ ನಿನ್ನದೇ ನೆನಪು ಸಾಂಗ್ಸ್ ಕೇಳ್ತಾರೆ. ಸರ್ ಅದು ಏನು, ಯಾರು ಸರ್ ಬರೆದಿದ್ದು, ಯಾರು ಸರ್ ಮಾಡಿದ್ದು, ಯಾರು ಸರ್ ಹಾಡಿದ್ದು ಅಂತ ಕೇಳ್ತಾರೆ. ಸೊ ಈ ಥರ. ಸೊ ನಾವು ಮಾಡಿದಂಥ ಕಾಂಬಿನೇಷನ್ ವರ್ಕೌಟ್ ಆಗಿದೆ.
ಬಟ್ ಗಾಂಧಿನಗರದಲ್ಲಿ ಗೆಲ್ಲೋದಕ್ಕೆ ಅಂತ ಏನಾದ್ರು ಸೂತ್ರ ಇದೆಯಾ?
ಇಲ್ಲ, ಗೆಲ್ಲೋದಕ್ಕೆ ಗೆಲ್ಲೋದಕ್ಕೂ ಸೂತ್ರ ಇದೆ, ಗೆದ್ದಿರೋದನ್ನು ಇದು ಗೆದ್ದಿಲ್ಲ ಅಂತ ಹೇಳಿ ಅದನ್ನು ತುಳಿಯೋರು ಸುಮಾರು ಜನ ಇದ್ದಾರೆ.
ಇಲ್ಲ, ಈಗ ಸೂತ್ರ ಇಲ್ಲ, ಈಗ ಸೂತ್ರಗಳಿಲ್ಲ. ಅದೃಷ್ಟಕ್ಕೆ ಅದೃಷ್ಟ, ಅದು ಯಾರಿಗೋಗುತ್ತೋ ಯಾವಾಗ ಹೋಗುತ್ತೋ ಗೊತ್ತಿಲ್ಲ.
ಅಲ್ಲ, ಗೆಲ್ತಾರೆ ಅಂತ ತುಳಿಯೋರ್ಗೂ ಸೂತ್ರ ಇದೆ ಅಂತ.
ಹೌದೌದು
ಹೌದೌದೌದು. ಆಮೇಲೆ ನಾನು ಎಷ್ಟೋ ಸಲ ನಾನು ಇಂಟರ್ವ್ಯೂಗಳಲ್ಲಿ ಹೇಳ್ತಾ ಇರ್ತೇನೆ.
ಸರ್, ಅದಕ್ಕೆ ನಾನು ಹಳೇದು ನೀವು ಏನೇ ಕೇಳಿ ನಾನು ಆನ್ಸರ್ ಮಾಡೋಕ್ಕೆ ರೆಡಿನೇ ಇಲ್ಲ, ಯಾಕಂದರೆ ಮುಗಿದೋಗಿದೆ ಆ ಒಂದು chapter is closed
ಈಗ
But I appreciate ಈ ತಪ್ಪಾಯಿತು ನನ್ನಿಂದ, ಅದನ್ನು ತಿದ್ಕೊಂಡೆ ಅಂತ ಹೇಳೋದಿದೆಯಲ್ಲ, that's a greatness Mayur.
ಇವಾಗ. ಅಲ್ಲ, ಮಾಡಲೇಬೇಕಲ್ಲ
ಆಮೇಲೆ ಎರಡನೇ ಎರಡನೇ ವಿಷಯ ಏನು ಗೊತ್ತಾ, ನಾನು ಹೇಳ್ತೀನಿ. ಈ ಒಂದು ಇದರಲ್ಲಿ ಭಾಳಷ್ಟು ಜನ ಇವತ್ತು ಒಬ್ಬ ನಟಂದು ಒಂದು ಸಿನಿಮಾ ಬಿಡುಗಡೆ ಆಗ್ತದೆ ಅಂದರೆ ಉಳಿದ ನಟರುಗಳೆಲ್ಲ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸ್ತಾರೆ, ಹೋಮಗಳನ್ನು ಮಾಡಿಸ್ತಾರೆ. ಯಾಕೆ ಅಂತ ಕೇಳಿ, ಆ ಸಿನಿಮಾ ಡಬ್ಬಾಗ ಹೋಗಲಿ, ಫ್ಲಾಪ್ ಆಗಲಿ ಅಂತ. ಇಂಥ ಮನೋಸ್ಥಿತಿ ಇರುವಂಥ ಚಲನಚಿತ್ರರಂಗ ಇದು.
ಅಲ್ಲಿ.
ಸರ್, ಸ್ಕೇರಿ ಇದು, ಭಯ ಹುಟ್ಟಿಸುತ್ತೆ ಇಂಥವೆಲ್ಲ ಬೆಳವಣಿಗೆಗಳು.
ತುಂಬ ಹೌದು, ಇಲ್ಲಿ ಮೊದಲಿಂದನೂ ಇದೆ ಇದು, ಏನು ಇವತ್ತೇನು ಹೊಸದಲ್ಲ ನಾನೇನು ಹೇಳ್ತಾ ಇರೋದು, ಕಾಲ ಕಾಲಾಂತರದಿಂದ ಇದೆ ಅದು.
ಸೊ ನೀವು ಫೇಸ್ ಮಾಡಿದ್ದೀರಿ, ನೀವು ಫೇಸ್ ಮಾಡಿದ್ದೀರಾ?
ಗೊತ್ತಿಲ್ಲ. ಹಾಂ, ಹೌದು, ಬೇಕಾ ನನಗೂ ಫೇಸ್ ಆಗಿದೆ, ಪಾಪ ಅವನಿಗಂತೂ ಜಾಸ್ತಿ ಆಗಿದೆ.
So it's all in the game. ನೋಡಿ ನಿಮ್ಮಲ್ಲಿ
ಅಪ್ಪ ಮಕ್ಕಳ ಮೇಲೆ ಕಣ್ಣಿದೆ ಯಾರಿಗೂ ಹಂಗಾರೆ ಅಂತ.
ಸೊ ಅದು ಏನೇನೋ ಕಾರಣಗಳಲ್ಲಿ ಯಾವತ್ತೀಗ ನಮ್ಮ ಸಿನಿಮಾಗಳನ್ನು ಬಿಡುಗಡೆ ಮಾಡ್ಬೇಕಂದ್ರೆ ಆವಾಗ ಥಿಯೇಟ್ರುಗಳು ಕೊಡೋರು.
ಹಾಂ.
ನಾವು ಉದ್ದಕ್ಕೆ ಇಷ್ಟುದ್ದ ಥಿಯೇಟ್ರುಗಳು ಹಾಕ್ಬಿಡ್ತಾಯಿದ್ದವು. ನಾನು ನೆಕ್ಸ್ಟ್ ಡೇ ಅಲ್ಲಿ ಹೋಗಿ ನೋಡಿದ್ರೆ ಪ್ರಿಂಟ್ ಕಳಿಸಿದ್ರು ಪ್ರಿಂಟ್ ಬಂದಿಲ್ಲ ಅಂತ ಸಿನಿಮಾಗಳನ್ನು ಹಾಕಿರಲಿಲ್ಲ. How to kill a movie ವೆರಿ ಸಿಂಪಲಾಗಿ ಕಿಲ್ ಮಾಡಿಬಿಡ್ತಾರೆ.
ಅಯ್ಯೋ.
ಶಬ್ದನೇ ಕೊಡಲ್ಲ, ಬ್ಲೀಚ್ ಮಾಡಿಬಿಡೋದು ಜರ್ರ ಅಂತ, ಹಂಗೇ ಡಲ್ ಮಾಡಿಬಿಡೋದು.
ಹಾಂ.
ಇಂಪಾರ್ಟೆಂಟ್ ಡೈಲಾಗ್ ಬರ್ತಿದ್ರೆ ಸೌಂಡ್ ಕಮ್ಮಿ ಮಾಡಿಬಿಡೋದು, ಎಲ್ಲಿ ಬೇಡ ಕರ್ಕಶ ಮಾಡಿಬಿಡೋದು. ಇಂಥವೆಲ್ಲ ನಾವು ಅನುಭವಿಸಿ ಸಾಕಾಗೋಗಿದೆ. ಅದನ್ನೆಲ್ಲ ಅದನ್ನು ಇನ್ನೊಂದು ನನ್ನ ಆತ್ಮಕಥೆಯಲ್ಲಿ ಬರಿಬೇಕು ಅಂತಿದ್ದೀನಿ. ಅದು ಇವಾಗ ಹೇಳಿ ಏನು ಸುಖ ಇಲ್ಲ. ಯಾಕಂದರೆ ಮೊನ್ನೆ ಡಿ ಕೆ ಶಿವಕುಮಾರ್ ನಟ್ಟು ಬೋಲ್ಟು ಅಂದರು, ಬೇರೆ ಏನೇನೋ ಹೇಳ್ತಾ ಇದ್ದಾರೆ.
ಹ್ಞೂ.
ಇವತ್ತು ಸಿನಿಮಾ ರಂಗನ ಶವಪೆಟ್ಟಿಗೆ. ಅದಕ್ಕೆ ಏನಾದರೂ ಡಿ ಕೆ ಶಿವಕುಮಾರ್ ಅಂತವ್ರು ನಟ್ಟು ಬೋಲ್ಟ್ ಹಾಕಿ ಟೈಟ್ ಮಾಡಿ ಒಳ್ಳೇದು ಮಾಡಬೇಕು ಹೊರತು ಅದಕ್ಕೆ ಇನ್ನೇನು ಕೊನೆ ಮೊಳೆಯನ್ನು ಹೊಡೆದ್ಬಿಟ್ಟಿದ್ದಾರೆ ಈಗ. That is the end of the era, I will tell you.